ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ದೇಹದಾನ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ತಜ್ಞ ವೈದ್ಯರಾದ ಡಾಕ್ಟರ್ ತೇಜಸ್ ಎಚ್ಎಲ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದೇಹದಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಆದಿಚುಂಚನಗಿರಿ ಆಸ್ಪತ್ರೆ ಬಿಜಿನಗರ ಇಲ್ಲಿ ತಜ್ಞ ವೈದ್ಯರಾಗಿರುವ ಡಾಕ್ಟರ್ ತೇಜಸ್ವಿ ಎಚ್ ಎಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ಮೇಡಮ್, ತುಂಬ ಧನ್ಯವಾದ
ಸರ್, ಹಲವು ದಾನಗಳ ಬಗ್ಗೆ ಕೇಳಿಯೇ ಇದ್ದೀವಿ. ಯಾಕಂದರೆ ಈ ದಾನ ಅನ್ನೋದು ನಮ್ಮ ಸಮಾಜದಲ್ಲಿ ಹಾಸುಹೊಕ್ಕಾಗಿದೆ. ಬೇರೆ ಬೇರೆ ರೀತಿಯ ದಾನಗಳಿದೆ. ಆದರೆ ಇತ್ತೀಚಿಂದ ಏನಲ್ಲ, ದೇಹನೂ ದಾನ ಮಾಡ್ಬೋದು ಅನ್ನೋ ಪರಿಕಲ್ಪನೆ ಈಗ ಅತಿ ಹೆಚ್ಚು ಚಾಲ್ತಿಯಲ್ಲಿದೆ. ಕಣ್ಣಿನ ದಾನದ ಬಗ್ಗೆ ಕೇಳಿದ್ದೀವಿ. ಈಗೆಲ್ಲ ಬೇರೆ ಬೇರೆ ದೇಹದ ಅಂಗಗಳಿಗೆ ಸಂಬಂಧಪಟ್ಟ ಹಾಗೆ ಟ್ರಾನ್ಸ್ಪ್ಲಾಂಟ್ ಎಲ್ಲ ಮಾಡ್ತಾರೆ. ಕಣ್ಣಿಂದು ಬಹಳ ಹಿಂದೆ ಕೇಳಿದ್ವಿ, ಆದರೆ ಇಡೀ ದೇಹನ ದಾನ ಮಾಡಬಹುದು ಅನ್ನೋದು ತುಂಬಾ ಜನಕ್ಕೆ ಈಗೀಗ ಗೊತ್ತಾಗಿದೆ. ಏನಿದು ದೇಹದಾನ ಅಂತಂದ್ರೆ? ಅಂದ್ರೆ ಬೇರೆ ಬೇರೆ ಅಂಗಗಳ ವೈಫಲ್ಯ ಆದಾಗ್ಲೂ ದೇಹದಾನ ಮಾಡ್ಬೋದಾ?
ಮೇಡಮ್. ನೀವೇ ಹೇಳ್ದಾಗೆ ತುಂಬ ಥರದ ದಾನಗಳಿದೆ. ಕಣ್ಣನ್ನು ದಾನ ಮಾಡ್ಬೋದು ಅಥವಾ ಅಂಗಾಂಗಗಳ ದಾನ ಮಾಡ್ಬೋದು. ಇದ್ರ ಬಗ್ಗೆ ಸಾಮಾನ್ಯ ತಿಳುವಳಿಕೆ ತುಂಬ ಇದೆ. ದೇಹದಾನದ ಬಗ್ಗೆ ನೀವು ಹೇಳ್ದಾಗೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ತಿಳುವಳಿಕೆ ಇನ್ನೂ ತುಂಬ ಜಾಸ್ತಿನೇ ಇದೆ. ಬಹುಶಃ ಎಲ್ಲ ದಾನಗಳಲ್ಲೂ ಶ್ರೇಷ್ಠವಾದ ದಾನ ಅಂದರೆ ದೇಹದಾನ ಅಂತ ಹೇಳ್ಬೋದು.
ಹ್ಮ್
ದೇಹದಾನ ಅಂದರೆ ಏನಂತ ಮೊದಲು ತಿಳಿಸ್ಕೊಡ್ತೀನಿ.
ಹ್ಮ್
ಸಾವಿನ ನಂತರ ಪೂರ್ತಿ ದೇಹವನ್ನು ಮೆಡಿಕಲ್ ಕಾಲೇಜ್ಗೆ ಅನಾಟಮಿ ವಿಭಾಗಕ್ಕೆ ಮೊದಲನೇ ವರ್ಷದ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ಯಾರು ಬರ್ತಾರೆ ಅವ್ರಿಗೆ ಬಾಡಿದು ರಚನೆ ಕಲಿಯೋಕ್ಕೆ ತಮ್ಮ ದೇಹವನ್ನು ದಾನ ಮಾಡೋದು ಸಾವಿನ ನಂತರ, ಇದಕ್ಕೆ ನಾವು ದೇಹದಾನ ಅಂತ ಕರಿತೀವಿ.
ಹ್ಮ್ ಹ್ಮ್
ಇಂಗ್ಲೀಷ್ನಲ್ಲಿ ವಾಲಂಟ್ರಿ ಬಾಡಿ ಡೊನೇಷನ್ ಅಂತ ಕರಿತೀವಿ. ಸ್ವಇಚ್ಛೆಯಿಂದ ದೇಹದಾನ ಮಾಡ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾರು ಬೇಕಾದರೂ ದೇಹದಾನ ಮಾಡ್ಬೋದು, ಒಂದು ಸಾರಿ ಅವರು ಅಡಲ್ಟ್ ಆದಮೇಲೆ, ಸೊ ಸ್ವಇಚ್ಛೆಯಿಂದ ಆದಮೇಲೆ
ಹ್ಮ್ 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 ಅಂದರೆ ಹದಿನೆಂಟು ವರ್ಷ ಆದ ನಂತರ ಅವರು ಸ್ವಂತ ತಿಳುವಳಿಕೆಯಿಂದ, ಸ್ವಂತ ಆಸಕ್ತಿಯಿಂದ ಹ್ಮ್ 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 ಹ್ಮ್
ಸ್ವಂತ ತಿಳುವಳಿಕೆಯಿಂದ ಖಂಡಿತ ಖಂಡಿತ ಅವರು ದೇಹದಾನ ಮಾಡ್ಬೋದು. ದೇಹದಾನ ಮಾಡೋಕ್ಕೆ ಒಂದೇ ಒಂದು ಬೇಸಿಕ್ ರಿಕ್ವೈರ್ಮೆಂಟ್ ಏನಂದರೆ, ಅವರು ಸ್ವಇಚ್ಛೆಯಿಂದ ಒಂದು ಅಪ್ಲಿಕೇಶನ್ ಫಾರ್ಮ್ ತುಂಬಿ ನನಗೆ ನನ್ನ ದೇಹನ ಈ ಥರ ನನ್ನ ಸಾವಿನ ನಂತರ ಮೆಡಿಕಲ್ ಕಾಲೇಜ್ಗೆ ಓದಿಗೆ ಅನುಕೂಲ ಆಗಲಿ, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಅನುಕೂಲ ಆಗಲಿ ಅಂತ ಒಂದು ಇಚ್ಛೆಯಿಂದ ಅವರು ಅಪ್ಲಿಕೇಶನ್ನ ತುಂಬಿದರೆ ಇಬ್ಬರು ಸಾಕ್ಷಿಗಳ ಸಮೂಹದಲ್ಲಿ ಅದನ್ನು ನಾವು ಅಪ್ಲಿಕೇಶನ್ನ ಸ್ವೀಕರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಪ್ಲಿಕೇಶನ್ ಸ್ವೀಕರಿಸಿದ ಮೇಲೆ ಅವರಿಗೆ ದೇಹದಾನಿ ಅಂತ ಒಂದು ಐಡೆಂಟಿಟಿ ಕಾರ್ಡ್ನ ಇಶ್ಯೂ ಮಾಡ್ತೀವಿ. ಜೊತೆಗೆ ಸಂಸ್ಥೆಯಿಂದ ಒಂದು ಅಪ್ರಿಸಿಯೇಷನ್ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ. ಅವರು ದೇಹದಾನ ಮಾಡಿರೋದನ್ನ ಗುರುತಿಸಿ ಅದಕ್ಕೆ ಅವ್ರಿಗೆ ಗೌರವಿಸಿ ಒಂದು ಸರ್ಟಿಫಿಕೇಟ್ನ ಫ್ರೇಮ್ ಮಾಡಿಸಿ ಅವ್ರಿಗೆ ನೀಡ್ತೀವಿ. ಮತ್ತೆ ದೇಹದಾನದ ಬಗ್ಗೆ ತಿಳುವಳಿಕೆ ಅವ್ರಿಗೆ ನೀಡ್ತೀವಿ. ಒಂದು ಪಕ್ಷ ಎಲ್ಲ ದಾನಿಗಳಲ್ಲೂ ನಾವು ಒಂದೇ ಆಶಿಸೋದು, ದೇವರು ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ತುಂಬ ಚೆನ್ನಾಗಿಡ್ಲಿ ಅಂತ. ಬಟ್ ಸಾವು ಸಂಭವಿಸಿದ ಪಕ್ಷದಲ್ಲಿ ಆರು ಗಂಟೆ ಒಳಗಡೆ ನಾವು ದೇಹನ ರಿಸೀವ್ ಮಾಡಬೇಕು. ಯಾಕೆಂದರೆ ಆರು ಗಂಟೆ ಆದಮೇಲೆ ದೇಹ ಕೆಡೋ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಮತ್ತು ಬೇಸಿಗೆಯಲ್ಲಿ ಈಗ ಏಪ್ರಿಲಿಂದ ಮೇ ಜೂನ್ ತನಕ ಸ್ವಲ್ಪ ಈ ಟೈಮ್ ಇನ್ನೂ ನಮಗೆ ಕಡಿಮೆ ಆಗುತ್ತೆ. ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ನಾವೊಂದು ಎಂಟರಿಂದ ಹತ್ತು ಗಂಟೆ ತನಕ ನಾವು ಕಾಯ್ಬೋದು. ಸೊ ಸಾವು ಸಂಭವಿತ ಪಕ್ಷದಲ್ಲಿ ಅವರ ರಿಲೇಟಿವ್ಸ್ ಯಾರು ಇರ್ತಾರೆ, ಸಂಬಂಧಿಕರು ಯಾರು ಇರ್ತಾರೆ, ನಮಗೆ ಕಾಲ್ ಮಾಡಿ ತಿಳಿಸಿದ್ರೆ ಆ ಐಡೆಂಟಿಟಿ ಕಾರ್ಡಲ್ಲಿ ನಾವು ಎಲ್ಲ ಮಾಹಿತಿ ಕೊಟ್ಟಿರ್ತೀವಿ ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂತ. ಕಾಲೇಜಿಂದ ನಾವೇ ಸ್ವತಃ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡ್ತೀವಿ. ಅವರು ದಾನಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಅಥವಾ ಅವರು ಸಾವಿನ ನಂತರ ಅವ್ರದ್ದು ಏನೇ ಕಾರ್ಯಗಳಿದ್ರು ಅದಕ್ಕೆ ಏನೂ ತೊಂದರೆ ಆಗ್ದಂಗೆ ಫ್ರೀಸರ್ ಫಿಟೆಡ್ ಆ್ಯಂಬುಲೆನ್ಸ್ನ ಕಳಿಸ್ತೀವಿ. ಫ್ರೀಸರ್ ಫಿಟೆಡ್ ಆ್ಯಂಬುಲೆನ್ಸ್ನ ಕಳಿಸಿ ಎಲ್ಲ ಕಾರ್ಯಗಳು ಮುಗಿದ್ಮೇಲೆ ಆರು ಗಂಟೆ ಒಳಗಡೆ ನಾವು ಬಾಡಿನ ಇಲ್ಲಿ ರಿಸೀವ್ ಮಾಡ್ತೀವಿ. ಇದು ದೇಹದಾನದ ಪ್ರಕ್ರಿಯೆ.
ಪ್ರಕ್ರಿಯೆ. ಈಗ ಅಕಸ್ಮಾತ್ ಒಬ್ಬರು ಬರೆದು ಕೊಟ್ಟಿರ್ತಾರೆ, ಅವ್ರ ಮನೆಯವ್ರಿಗೆ ಅದು ಒಪ್ಪಿಗೆ ಇರೋದಿಲ್ಲ, ಅಂತ ಸಂದರ್ಭದಲ್ಲಿ ಏನು ಮಾಡ್ತೀರಾ?
ಇದು ಈ ಪ್ರಶ್ನೆ ಸಾಮಾನ್ಯ ಎಲ್ಲ ದಾನಿಗಳು ಕೇಳೇ ಕೇಳ್ತಾರೆ ನಮ್ಮಲ್ಲಿ. ದೇಹದಾನ ಅಂತ ಅವರು ಅಪ್ಲಿಕೇಶನ್ ನಮ್ಮಲ್ಲಿ ಏನು ತುಂಬಿ ಕೊಡ್ತಾರೆ, ಮತ್ತೆ ಎರಡು ಸಾಕ್ಷಿಗಳ ಸಮ್ಮುಖದಲ್ಲಿ ಮಾಡಿಕೊಡ್ತಾರೆ, ಅದು ಲೀಗಲ್ ಡಾಕ್ಯುಮೆಂಟ್ ಥರ ಇರುತ್ತೆ. ಸೊ ಅವರ ಸ್ವಇಚ್ಛೆಯಿಂದ ಕೊಟ್ಟಿರೋದ್ರಿಂದ ಸಂಸ್ಥೆಗೆ ಪೂರ್ಣ ಅಧಿಕಾರ ಇರುತ್ತೆ ಬಾಡಿನ ತಗೊಂಡು ಬರೋಕ್ಕೆ. ಆ ಸಂದರ್ಭದಲ್ಲೂ ಯಾರಾದರೂ ವಿರೋಧ ವ್ಯಕ್ತಪಡಿಸಿದ್ರೆ ಮಾನವೀಯತೆ ದೃಷ್ಟಿಯಿಂದ ಆ ಸಮಯದಲ್ಲಿ ಕುಟುಂಬದವ್ರಿಗೆ ಸ್ವಲ್ಪ ನೋವಿರುತ್ತೆ. ಆ ಸಮಯದಲ್ಲಿ ಈ ಥರ ನಾವು ನಮಗೆ ಕೊಡೋಕ್ಕೆ ಹಿಂಸೆ ಆಗ್ತಾ ಇದೆ ಅಂದಾಗ ಖುದ್ದಾಗಿ ನಾವೇ ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹೇಳಲಿಕ್ಕೆ ಖುಷಿ ಆಗುತ್ತೆ, ಇಲ್ಲಿ ತನಕ ಈ ಸಂದರ್ಭ ನಾವೆದುರು ಬಂದಿಲ್ಲ. ಬಂದಾಗ ನಾವು ಕನ್ವಿನ್ಸ್ ಮಾಡ್ತೀವಿ. ಕನ್ವಿನ್ಸ್ ಮಾಡಿದಾಗ್ಲೂ ಅವರು ಇಲ್ಲ ನಮಗೆ ಈ ಸಮಯದಲ್ಲಿ ಕೊಡೋಕೆ ಕಷ್ಟ ಆಗ್ತದೆ ಅಂದರೆ ದಾನಿ ಇಚ್ಛೆಗೆ ವಿರುದ್ಧವಾಗಿ ನಾವು ಅದೊಂದು ಸಾರಿ ನಡ್ಕೋಬೇಕಾಗತ್ತೆ. ಯಾಕಂದರೆ ಆ ಸಮಯದಲ್ಲಿ ಅವರ ಭಾವನೆಗಳಿಗೆ ಗೌರವ ಕೊಟ್ಟು ನಾವು ಅವ್ರ ಭಾವನೆಗಳನ್ನ ಗೌರವಿಸ್ಬೇಕಾಗತ್ತೆ. ಯಾರೂ ಕೊನೆ ಇಚ್ಛೆನ ಇಲ್ಲ ಅಂತ ಹೇಳಲ್ಲ, ವಿರೋಧ ವ್ಯಕ್ತಪಡಿಸಲ್ಲ. ಲೀಗಲಿ ಏನಾದರೂ ಇದ್ದಾಗ ಈ ಥರ ಪ್ರಾಬ್ಲಮ್ಗಳು ಬರುತ್ತೆ. ಬಂದಾಗ ಯಾವುದೇ ದಾರಿ ಇಲ್ಲ, ನಾವು ರಿಸೀವ್ ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ ನಾವು ಅವ್ರ ಭಾವನೆಗಳಿಗೆ ಬೆಲೆ ಕೊಡ್ತೀವಿ.
ಈಗ ನೀವೇ ನೋಡಿದ ಹಾಗೆ ಸರ್, ಮನೆಯವರು ಕೆಲವು ನನ್ನ ಸಂದರ್ಭಗಳ ಕತೆ ಕಾದಂಬರಿ ಅಂತಲ್ಲ ಇದು, ಕೆಲವು ಎಲ್ಲೋ ಓದಿದ್ದೆ, ಇಡೀ ಮನೆಯವರೆಲ್ಲ ಅವರ ದೇಹದಾನ ಮಾಡ್ತೀವಿ, ದಾನ ಮಾಡ್ತೀವಿ ಅಂತ ಬರೆದು ಕೊಟ್ಟಿರುವಂತಹ ಸಂದರ್ಭಗಳನ್ನು ನೋಡಿದೀವಿ. ಆಮೇಲೆ ಅದೇ ನಾನು ಈಗ ಕೇಳಿದ್ನಲ್ಲ, ಬೇಡ ನಾವು ಕೊಡಲ್ಲ ಅಂತ ಹೇಳಿದಂಥ ಸಂದರ್ಭಗಳನ್ನು ನೋಡಿದೀವಿ. ಹೇಗಿದೆ ಅಂದ್ರೆ ಈಗ ಎಲ್ಲ ಮಾಧ್ಯಮಗಳಲ್ಲಿಯೂ ಹೀಗೆ ಒಂದು ದೇಹನ, ಅಂದರೆ ಆ ದೇಹಕ್ಕೆ ಉಸಿರು ನಿಂತ ಮೇಲೆ ಅದ್ರದ್ದು ಏನೂ ಕೆಲಸ ಇಲ್ಲದೆ ಇರೋದ್ರಿಂದ ನೀವು ಸತ್ತ ಮೇಲೂ ಒಂದು ಒಳ್ಳೆ ಕಾರ್ಯ ಮಾಡ್ದಂಗಾಗುತ್ತೆ, ದಾನ ಮಾಡಿ ಅನ್ನುವಂತಹ ಈ ತಿಳುವಳಿಕೆ ನೀಡುವಂತಹ ಸಮೂಹ ಮಾಧ್ಯಮಗಳಲ್ಲಿ ಭಾಳಷ್ಟು ಪ್ರಸಾರ ಆಗ್ತಾ ಇದೆ. ಇದರಿಂದ ಇದನ್ನು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಅವರಾಗೆ ಸ್ವ ಇಚ್ಛೆಯಿಂದ ಬರ್ತಾರಾ ಅಥವಾ ನೀವು ಏನಾದರೂ ಎಲ್ಲ ನಾವು ಹೋಗಿ ಪ್ರಚಾರ ಮಾಡಿದ ಹಾಗೆ ಹೀಗೆ ಮಾಡ್ಬೋದಂತ ನೀವು ಹೇಳುವಂಥ ಸಂದರ್ಭಗಳಿರುತ್ತಾ ಹೇಗೆ?
ತುಂಬ ಸಾರಿ ಸ್ವಇಚ್ಛೆಯಿಂದ ಬರ್ತಾರೆ.
ಹ್ಮ್
ಅಂದರೆ ಈಗ ಅವರ ಸಂಬಂಧಿಕರು, ಅವ್ರ ಫ್ರೆಂಡ್ಸು, ಅವ್ರ ಟೀಚರ್ಸು ಯಾರಾದರೂ ಈ ಥರ ದೇಹದಾನ ಮಾಡಿದ್ದು ಅವ್ರಿಗೆ ಗೊತ್ತಾದಾಗ ಅವರೇ ಸ್ವಇಚ್ಛೆಯಿಂದ ಮುಂದೆ ಬರ್ತಾರೆ. ನಮ್ಮಲ್ಲಿ ದಾನಿಗಳು ರಿಜಿಸ್ಟರ್ ಆಗಕ್ಕೆ ಬಂದಾಗ ನಾವು ಅವ್ರಿಗೆ ಸರ್ಟಿಫಿಕೇಟ್ ಮತ್ತು ಐಡೆಂಟಿಟಿ ಕಾರ್ಡ್ ಕೊಟ್ಟು ಗೌರವಿಸಿ ಆ ಫೋಟೋನ ಅವರ ಅನುಮತಿ ಪಡೆದು ನಾವು ನಮ್ಮ ಕಾಲೇಜ್ ವೆಬ್ಸೈಟಲ್ಲಿ, ನಮ್ಮ ಕಾಲೇಜ್ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಹಾಕ್ತೀವಿ.
ಹ್ಮ್
ದಾನಿಗಳಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾವು ಶೇರ್ ಮಾಡೋದು, ಅವ್ರಿಗೆ ಒಪ್ಪಿಗೆ ಇದ್ದಾಗ. ಸೊ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಆದಾಗ ಜನರಿಗೆ ಇನ್ನೂ ಅದರಿಂದ ಅರಿವು ಜಾಸ್ತಿ ಮೂಡುತ್ತೆ. ಸೊ ಅದರಿಂದನೂ ಜನ ಮುಂದೆ ಬರ್ತಾರೆ.
ಹ್ಮ್
ಇನ್ನೊಂದು, ಸಂಸ್ಥೆಯಿಂದ ನಾವು ತುಂಬ ಹೆಲ್ತ್ ಕ್ಯಾಂಪ್ಸ್ ಮಾಡ್ತೀವಿ. ಸೊ ಹೆಲ್ತ್ ಕ್ಯಾಂಪ್ಸ್ ಮಾಡಿದಾಗ ಒಂದು ಸೆಕ್ಷನಲ್ಲಿ ನಾವು ದೇಹದಾನದ ಬಗ್ಗೆ ಅವ್ರಿಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ನಮ್ಮ ಮತ್ತೆ ಅಲ್ಲೇನೆ ಅವರು ದೇಹದಾನ ಮಾಡೋಕ್ಕೆ ಇಚ್ಛೆ ಪಟ್ಟರೆ ಅಲ್ಲೇನೆ ನಾವು ರಿಜಿಸ್ಟರ್ನು ಮಾಡಿಸ್ತೀವಿ.
ಹ್ಮ್
ಸೊ ಈ ರೀತಿ ಈ ದೇಹದಾನದ ಪ್ರಕ್ರಿಯೆನ ನಾವು ಇನ್ನೂ ಜನಪ್ರಿಯ ಮಾಡ್ತಾ ಇದ್ದೀವಿ. ಈಗೀಗ ತುಂಬ ಜನ ಮುಂದೆ ಬರ್ತಾ ಇದ್ದಾರೆ. ನಮಗೂ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸುತ್ತೆ. ಪ್ರತಿ ವರ್ಷ ನಾವು ಕಡಿಮೆ ಅಂದ್ರೂ ಐವತ್ತರಿಂದ ನೂರು ಜನ ಸ್ವಇಚ್ಛೆಯಿಂದ ಬಂದು ಅವರು ದೇಹದಾನಕ್ಕೆ ರಿಜಿಸ್ಟರ್ ಮಾಡ್ತಾರೆ. ಬಹುಶಃ ಆರರಿಂದ ಹತ್ತು ದೇಹಗಳು ಪ್ರತಿ ವರ್ಷ ನಮಗೆ ವಾಲಂಟ್ರಿ ಬಾಡಿ ಡೊನೇಷನಿಂದ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಬಾಡಿ ಬಂದರೆ ಹತ್ತರಿಂದ ಹದಿನೈದು ಜನ ಮೆಡಿಕಲ್ ಸ್ಟೂಡೆಂಟ್ಸ್, ಫಸ್ಟ್ ಇಯರ್ ವೈದ್ಯಕೀಯ ವಿದ್ಯಾರ್ಥಿಗಳು ಆ ಬಾಡಿನ ಡಿಸೆಕ್ಷನ್ ಅಂತ ಮಾಡಿ ಅದರಿಂದ ಮಾನವನ ದೇಹ ಹೇಗೆ ರಚನೆ ಆಗಿದೆ ಇದನ್ನೆಲ್ಲ ಕಲಿತಾರೆ.
ಹ್ಮ್
ಅದಕ್ಕಾಗಿ ಹೇಳಿದೆ, ಬಹುಶಃ ದಾನಗಳಲ್ಲೇ ಶ್ರೇಷ್ಠವಾದ ದಾನ ದೇಹದಾನ ಅಂತ. ಈಗ ಜನಗಳಿಗೆ ಅದು ಅರಿವು ಮೂಡ್ತಾ ಇದೆ. ನಾವು ಸತ್ ಮೇಲೂ ನಮ್ಮ ದೇಹದ ಉಪಯೋಗಕ್ಕೆ ಬರುತ್ತೆ, ಮತ್ತು ಈ ಉಪಯೋಗ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಅಂತ ಅವ್ರಿಗೆ ತಿಳುವಳಿಕೆ ಆಗಿದೆ.
ಹ್ಮ್ ಹ್ಮ್ ಈಗ ಒಂದು ದೇಹ ನಿಮ್ಮ ಆಸ್ಪತ್ರೆಗೆ ಬಂದ ಮೇಲೆ ಎಷ್ಟು ದಿನ ಪ್ರಿಸರ್ವ್ ಮಾಡ್ಬೋದು ಸರ್?
ನಮ್ಮಲ್ಲಿ ನಾವು ಆರು ಗಂಟೆ ಒಳಗಡೆ ನಾವು ಏನು ಬಾಡಿ ರಿಸೀವ್ ಮಾಡ್ತೀವಿ, ಅದಾದಮೇಲೆ ಎಂಬಾಲ್ಮಿಂಗ್ ಅಂತ ಒಂದು ಪ್ರೊಸೀಜರ್ ಮಾಡ್ತೀವಿ. ಕತ್ತಿನ ಭಾಗದಲ್ಲಿ ಒಂದು ರಕ್ತನಾಳ ಇರುತ್ತೆ, ಕಾಮನ್ ಕೆರೋಟಿಡ್ ಆರ್ಟ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ರಕ್ತನಾಳಕ್ಕೆ ಫಾರ್ಮಲಿನ್ ಅಂತ ಫ್ಲೂಯಿಡ್ನ ಇಂಜೆಕ್ಟ್ ಮಾಡ್ತೀವಿ. Ten percent formalin fluid, ten percent of the body weight ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈಗ ಅರವತ್ತು ಕೆ ಜಿ ದಾನಿಯ ತೂಕ ಇತ್ತು ಅಂದರೆ ಆರು ಲೀಟ್ರಷ್ಟು ಫಾರ್ಮಲಿನ್ನ ನಾವು ಇಂಜೆಕ್ಟ್ ಮಾಡಬೇಕು.
ಹ್ಮ್
ಫಾರ್ಮಲಿನ್ನು ಇಂಜೆಕ್ಟ್ ಮಾಡೋ ಪ್ರಕ್ರಿಯೆ ಹತ್ತರಿಂದ ಹದಿನೈದು ನಿಮಿಷ ನಡೆಯುತ್ತೆ.
ಹ್ಮ್
ನಮ್ಮ ಸಂಸ್ಥೆಯಲ್ಲಿ ಅತ್ಯಾಧುನಿಕ ಇನ್ಸ್ಟ್ರೂಮೆಂಟ್ಗಳು, ಎಕ್ವಿಪ್ಮೆಂಟ್ಗಳಿದ್ದಾವೆ ಎಂಬಾಲ್ಮಿಂಗ್ನ ಬೇಗ ಮಾಡಲಿಕ್ಕೆ.
ಹ್ಮ್ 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 ಹ್ಮ್
ಸೊ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಎಂಬಾಲ್ಮಿಂಗ್ ಪ್ರೊಸೀಜರ್ ಮುಗಿಯುತ್ತೆ. ಎಂಬಾಲ್ಮಿಂಗ್ ಪ್ರೊಸೀಜರ್ ಮುಗಿದು ನೆಕ್ಸ್ಟು ಎರಡರಿಂದ ಮೂರು ತಿಂಗಳ ಒಳಗಡೆ ಫಿಕ್ಸಿಂಗ್ ಅಂತ ಒಂದು ಪ್ರಾಸೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಫಾರ್ಮಲಿನ್ನು ಎಲ್ಲ ಟಿಶ್ಯೂಗಳಲ್ಲಿ ಸೇರಿಕೊಂಡು ಕೆಡದ ಹಾಗೆ ಮಾಡುತ್ತೆ.
ಹ್ಮ್ ಹ್ಮ್
ಒಂದು ಸಾರಿ ಫಾರ್ಮಲಿನ್ ಹೋದ್ಮೇಲೆ ಬಾಡಿಗೆ ವರ್ಷಾನುಗಟ್ಟಲೆ ನಾವು ಅದನ್ನು ಪ್ರಿಸರ್ವ್ ಮಾಡಿಡ್ಬೋದು, ಯಾವ ರೀತಿಯೂ ಹಾಳಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ. ಸಾಮಾನ್ಯ ನಾವು ಒಂದು ಸಾರಿ ಎಂಬಾಲ್ ಮಾಡಿದ್ಮೇಲೆ ಮೂರಿಂದ ನಾಲ್ಕು ವರ್ಷಕ್ಕೆ ಆ ಬಾಡಿನ ಉಪಯೋಗಿಸ್ಬಿಡ್ತೀವಿ. ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಇಟ್ಟರು ಬಾಡಿ ಕೆಡಲ್ಲ.
ಅಕಸ್ಮಾತ್ ಯಾರಾದರೂ ಕುಟುಂಬಸ್ಥರು ನೋಡೋಕ್ಕೆ ಇಚ್ಛೆ ಪಟ್ಟರೆ ತೋರಿಸ್ತೀರಾ?
ಇದನ್ನು ನಾವು ಮುಂಚೆನೇ ಅವ್ರಿಗೆ ತಿಳುವಳಿಕೆ ನೀಡ್ತೀವಿ.
ಹ್ಮ್.
ಒಂದು ಸಾರಿ ಅವರು ದೇಹದಾನ ಮಾಡಿದ ಮೇಲೆ, ಸಾವು ಸಂಭವಿತ ಪಕ್ಷದಲ್ಲಿ ನಾವು ಬಾಡಿ ರಿಸೀವ್ ಮಾಡಿದ್ಮೇಲೆ ದಾನಿಯ ಸಂಬಂಧಿಕರು ಎಷ್ಟು ಹೊತ್ತು ಬೇಕಾದರೂ ದೇಹನ ನೋಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಒಂದು ಸಾರಿ ನಾವು ಎಂಬಾಲ್ಮಿಂಗ್ ಅನ್ನೋ ಪ್ರಕ್ರಿಯೆ ಮುಗಿಸಿದ ಮೇಲೆ ಅವಕಾಶ ಕೊಡಲ್ಲ.
ಹ್ಮ್. ಹ್ಮ್. ಹ್ಮ್.
ಏನಕ್ಕೆ ಅಂದರೆ ಸ್ವಲ್ಪ ಬಣ್ಣ ಬದಲಾವಣೆ ಆಗುತ್ತೆ, ಮತ್ತು ಸ್ಕಿನ್ದು ಟೆಕ್ಸ್ಚರ್ ಸ್ವಲ್ಪ ಗಟ್ಟಿ ಆಗುತ್ತೆ. ನಾವು ಅವರು ಬದುಕಿದ್ದಾಗ ಅವ್ರನ್ನ ನೋಡಿರೋ ರೀತಿನೇ ಬೇರೆ ಇರುತ್ತೆ. ಎಂಬಾಲ್ಮಿಂಗ್ ಆದಮೇಲೆ ಅವ್ರನ್ನ ನೋಡೋಕ್ಕೆ ಸ್ವಲ್ಪ ಹಿಂಸೆ ಅನ್ನಿಸ್ಬೋದು. ಸೊ ಎಂಬಾಲ್ಮಿಂಗ್ ಆದಮೇಲೆ ಲೀಗಲಿ ನಾವು ಯಾವುದೇ ಸಂಬಂಧಿಕರಿಗೆ ಯಾವುದೇ ಕಾರಣದಿಂದನೂ ಬಾಡಿನ ಮತ್ತೆ ತೋರಿಸಲ್ಲ.
ಹ್ಮ್. ಈಗ ಡಾಕ್ಟ್ರು ಮನುಷ್ಯರೇ ಅಲ್ವಾ ಸರ್? ಒಂದು ಸಹಜವಾದ ನಮಗೆ ಅಟ್ಯಾಚ್ಮೆಂಟು, ಭಯ, ಸ್ಟ್ರೆಸ್ಸು ಅದೆಲ್ಲ ಇದ್ದೇ ಇರುತ್ತೆ. ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಸರ್? ಒಬ್ಬ ಮನುಷ್ಯನ ಜೊತೆಗೆ ಮಾತಾಡೋಕ್ಕೆ ಸಂತೋಷ ಆಗುತ್ತೆ, ನೋಡೋಕೆ ಸಂತೋಷ ಆಗುತ್ತೆ, ಕೆಲವು ಸರ್ತಿ ಜಗಳಾಡೋಕ್ಕೂ ಸಂತೋಷ ಆಗುತ್ತೆ.
ಹಾಂ,
ಆ ಸ್ಥಿತಿನಲ್ಲಿ ಪದೇ ಪದೇ ನೋಡೋದು, ನೀವು ಹೇಗೆ ಪ್ರಿಪೇರ್ ಆಗ್ತೀರಾ?
ನಾವು ಎಮ್ ಬಿ ಬಿ ಎಸ್ ಮಾಡ್ಬೇಕಾದ್ರೆ ಈ ಸ್ಥಿತಿ ಅಥವಾ ಈ ಅವಕಾಶ ಸಿಗಲ್ಲ ನಮಗೆ. ಆದರೆ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಬೇಕಾದ್ರೆ, ನಾವು ಎಮ್ ಡಿ ಮಾಡಬೇಕಾದ್ರೆ ನಾವು ಇದನ್ನು ಮೊದಲನೇ ಬಾರಿಗೆ ಕಲಿತೀವಿ. ದೇಹನ ಸ್ವೀಕರಿಸೋದು ಭಾಳ ಕಷ್ಟದ ಕೆಲಸ. ಅವ್ರ ಸಂಬಂಧಿಕರಿಗೆ ಅದು ತುಂಬ ನೋವಿನ ಸಂಗತಿ. ಅವ್ರಿಗೆ ತುಂಬ ಬೇಕಾಗಿರೋ ವ್ಯಕ್ತಿ ಕಳ್ಕೊಂಡಿರ್ತಾರೆ. ಸೊ ಅವರು ತುಂಬ ದುಃಖದಲ್ಲಿರ್ತಾರೆ. ಸೊ ಆ ಟೈಮಲ್ಲಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗೋ ಥರ ಮಾತಾಡಿ ಬಾಡಿನ ರಿಸೀವ್ ಮಾಡಬೇಕು. ಎಂಬಾಲ್ಮಿಂಗ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಈಗ ನಂದೇ ರಿಲೇಟಿವ್ದು ನಾನು ಎಂಬಾಲ್ಮಿಂಗ್ ಮಾಡಬೇಕಂದ್ರೆ ಬಹುಶಃ ನನಗೆ ಕಷ್ಟ ಆಗುತ್ತೆ. ಬಟ್ ವೈದ್ಯಕೀಯ ವೃತ್ತಿ ತೊಗೊಂಡ್ಮೇಲೆ ನಮ್ಮ ಪ್ರೊಫೆಷ್ನಲ್ಲಿ ಇದು ಒಂದು ಅವಿಭಾಜ್ಯ ಅಂಗ, ಇದನ್ನು ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್.
ಶುರುನಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಈಗ ಪೂರ್ತಿ ಪ್ರೊಫೆಷ್ನಲ್ ಆಗಿ ಈ ಸ್ಥಿತಿನ ಎದುರಿಸ್ತೀವಿ. ಸಂಬಂಧಿಕರು ನಮಗೆ ಬಾಡಿ ನೀಡಬೇಕಾದ್ರೆ ಎಷ್ಟಾಗುತ್ತಷ್ಟು ಅವ್ರಿಗೆ ಸಮಾಧಾನ ಪಡಿಸಿ ಅವರು ಹೆಮ್ಮೆಯಿಂದ ವಾಪಸ್ ಹೋಗೋ ಥರ ಮಾಡ್ತೀವಿ. ಅವರು ಕಳ್ಕೊಂಡಿರೋ ವ್ಯಕ್ತಿ ಒಂದು ಶ್ರೇಷ್ಠವಾದ ಕೆಲಸ ಮಾಡಿದ್ದಾರೆ ಅಂತ ಅವ್ರಿಗೆ ಮನವರಿಕೆ ಮಾಡಿ ಅವರು ಸಂತೋಷದಿಂದ ಅಲ್ಲ, ಆದರೆ ಹೆಮ್ಮೆಯಿಂದ ಸಂಸ್ಥೆಯಿಂದ ಹೋಗೋ ಥರ ಮಾಡ್ತೀವಿ.
ಹ್ಮ್. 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 ಈಗ ನೀವು ಹೇಳಿದ್ರಿ ದೇಹದ ಭಾಗಗಳು ಅಥವಾ ನಿಮ್ಮ ವೈದ್ಯಕೀಯ ಭಾಷೆಯಲ್ಲಿ ಅದಕ್ಕೇನು ಹೇಳ್ತಿರೋ ನನಗೆ ಗೊತ್ತಿಲ್ಲ, ದೇಹದ ಸಂರಚನೆ ಹೇಗಿದೆ ಅನ್ನೋದು ಒಬ್ಬ ಡಾಕ್ಟರ್ ಆಗಬೇಕು ಅಂತ ಉತ್ಸಾಹದಲ್ಲಿರೋರಿಗೆ ಬಹಳ ಮುಖ್ಯವಾದ ಭಾಗ ಅಂತ ಅನ್ಸುತ್ತೆ ನನಗೆ.
ಖಂಡ್ ಖಂಡಿತ.
ಹೇಗೆ ಸರ್ ಆ ಪ್ರಕ್ರಿಯೆ ಎಲ್ಲ ಹೇಗಿರುತ್ತೆ?
ಈಗ ಮೊದಲನೇ ವರ್ಷದ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ಏನು ಬರ್ತಾರೆ, ಅವರು ಒಂದು ವರ್ಷ ಅನಾಟಮಿ ಅಂತ ಸಬ್ಜೆಕ್ಟ್ ಕಲಿತಾರೆ.
ಹ್ಮ್. ಹ್ಮ್.
ಅನಾಟಮಿ ಅಂದರೆ ಅಂಗರಚನಾ, ಅಂಗರಚನಾ ಶಾಸ್ತ್ರ ಅಂತ ನಮ್ಮ ಡಿಪಾರ್ಟ್ಮೆಂಟು. ಸೊ ಚರ್ಮದಿಂದ ಹಿಡಿದು ಚರ್ಮದ ಒಳಗೆ ಏನು ಟಿಶ್ಯೂ ಇರುತ್ತೆ, ಮಸಲ್ ಏನಿರುತ್ತೆ, ಬೋನ್ ಏನಿರುತ್ತೆ, ರಕ್ತನಾಳಗಳೇನಿರ್ತವೆ, ನರ್ವ್ಗಳೇನಿರ್ತವೆ, ಇದನ್ನ ಒಂದೊಂದನ್ನು ಅವರು ಛೇದಿಸಿ ಕಲಿತಾರೆ, ಅಂದ್ರೆ ಡಿಸೆಕ್ಷನ್ ಮಾಡಿ ಕಲಿತಾರೆ. ಸೊ ಪ್ರತಿ ಮಾನವನ ರಚನೆನೂ ಹೆಚ್ಚು ಕಮ್ಮಿ ಒಂದೇ ಥರ ಇರುತ್ತೆ. ಸೊ ಇದನ್ನ ಸಂಪೂರ್ಣವಾಗಿ ಕಲಿದೆ ಮುಂದಿನ ವರ್ಷಗಳಲ್ಲಿ ಪೇಷಂಟ್ನ ಟ್ರೀಟ್ ಮಾಡೋದು ಬಹಳ ಕಷ್ಟದ ಕೆಲಸ. ಸೊ ಹಾಗಾಗಿ ಅಂಗರಚನಾ ಶಾಸ್ತ್ರ ಅನ್ನೋದು ಏನಿದೆ, ಅನಾಟಮಿ ಅನ್ನೋದೇನಿದೆ, ತುಂಬ ಮುಖ್ಯವಾದ ಸಬ್ಜೆಕ್ಟ್ ಮೆಡಿಕಲ್ ವಿದ್ಯಾರ್ಥಿಗಳಿಗೆ. ಒಂದು ವರ್ಷ ಪೂರ್ತಿ ದೇಹನ ಇಂಚನ್ನು ಬಿಡದೆ ಡಿಸೆಕ್ಷನ್ ಮಾಡಿ ಕಲಿತಾರೆ. ಈ ಕಲಿಕೆ ಮುಂದೆ ರೋಗಿನ ಅಥವಾ ರೋಗನ ಪತ್ತೆ ಹಚ್ಚಕ್ಕೆ ಮತ್ತೆ ಅದನ್ನ ಟ್ರೀಟ್ ಮಾಡೋಕ್ಕೆ ತುಂಬಾ ಮುಖ್ಯ.
ಹೆಣ್ಣಿನ ದೇಹ ಮತ್ತು ಗಂಡಿನ ದೇಹದ ರಚನೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಎರಡನ್ನೂ ನೋಡಬೇಕು ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತ. ನಮ್ಮಲ್ಲಿ ಕೆಲವೊಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಗಳು ಬರುತ್ತೆ. ಈಗ ನಮ್ಮಲ್ಲಿ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಏನಿದೆ, ಅದು ಏನು ರೆಗ್ಯುಲೇಟ್ ಮಾಡುತ್ತೆ ಅಂದರೆ ಹತ್ತು ಜನ ಸ್ಟೂಡೆಂಟ್ಸು ಒಂದು ದೇಹನ ಡಿಸೆಕ್ಟ್ ಮಾಡ್ಬೇಕಂತ ಹೇಳುತ್ತೆ. ಸೊ ನಾವೀಗ ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳಿರ್ತಾರೆ. ಸೊ ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಟೇಬಲ್ ಇರುತ್ತೆ, ಮತ್ತು ಒಂದೊಂದು ಟೇಬಲಲ್ಲಿ ಒಂದೊಂದು ದೇಹ ಇರುತ್ತೆ. ಆ ಒಂದೊಂದು ದೇಹನೂ ಒಂದೇ ಜೆಂಡರ್ದು ಹಾಕೋದು ನಮಗೆ ಕಷ್ಟ ಆಗುತ್ತೆ. ಸೊ ಮಿಕ್ಸಲ್ಲಿರುತ್ತೆ. ಈಗ ಹತ್ತು ದೇಹಗಳು ಪುರುಷರದಿದ್ದೆ, ಇನ್ನು ಹತ್ತು ಅಥವಾ ಹದಿನೈದು ದೇಹಗಳು ಮಹಿಳೆಯರ್ದಿರುತ್ತೆ. ಮೇಯ್ನಾಗಿ ಯೂರೋಜೆನಿಟಲ್ ಸಿಸ್ಟಮ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಎರಡನ್ನೂ ಕಲಿತಾರೆ. ಈಗ ಯಾರು ಪುರುಷರ ದೇಹನ ಡಿಸೆಕ್ಟ್ ಮಾಡ್ತಾರೆ, ಡಿಸೆಕ್ಟ್ ಆದಮೇಲೆ ಅವ್ರಿಗೆ ನಾವು ಮಹಿಳೆಯರ ದೇಹದ್ದು ಅನಾಟಮಿಯನ್ನು ಕಲಿಸ್ತೀವಿ. ಅವ್ರಿಗೆ ಡಿಸೆಕ್ಟ್ ಮಾಡೋಕ್ಕೆ ಅವಕಾಶ ಸಿಗಲ್ಲ, ಆದರೆ ನಾವು ಅವ್ರಿಗೂ ಪೂರ್ತಿ ಕಲಿಸ್ತೀವಿ. ಸೊ ಎರಡೂ ದೇಹದ ರಚನೆಯನ್ನು ಕಲ್ತಿರ್ತಾರೆ, ಪುರುಷರದಾಗಿರ್ಬೋದು ಅಥವಾ ಮಹಿಳೆಯರದಾಗಿರ್ಬೋದು.
ಈ ಕಾರ್ಯಕ್ರಮವನ್ನು ಕೇಳಿ ಯಾರಿಗಾದ್ರೂ ಮನಸ್ಸಾದರೆ ಅವ್ರು ಯಾರನ್ನು ಸಂಪರ್ಕ ಮಾಡಬೇಕು?
ಖಂಡಿತ ಆದಿಚುಂಚನಗಿರಿ ಆಸ್ಪತ್ರೆ ಅನಾಟಮಿ ವಿಭಾಗನ ಸಂಪರ್ಕಿಸ್ಬೋದು. ನನ್ನ ಹೆಸರು ಡಾಕ್ಟರ್ ತೇಜಸ್ವಿ ಅಂತ. ನಾನು ಸದ್ಯದಲ್ಲಿ ಡಿಪಾರ್ಟ್ಮೆಂಟ್ ವಿಭಾಗದ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಫೋನ್ ನಂಬರನ್ನು ನಾನು ಶೇರ್ ಮಾಡ್ತೀನಿ. ಡೈರೆಕ್ಟಾಗಿ ನನ್ನ ಟಚ್ಚಲ್ಲಿ ಬರ್ಬೋದು. ನಮ್ಮ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು ಯಾರಿದ್ದಾರೆ, ಧರ್ಮೇಂದ್ರ ಸರ್ ಇರ್ಬೋದು, ಶಿವಕುಮಾರ್ ಸರ್ ಇರ್ಬೋದು, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಅವರು ಇಚ್ಛೆ ವ್ಯಕ್ತಪಡಿಸಿದ ಪಕ್ಷದಲ್ಲಿ ನಾವು ಮುಂದಿನ ಪ್ರಕ್ರಿಯೆ ಶುರು ಮಾಡ್ತೀವಿ. ಅಪ್ಲಿಕೇಶನ್ನ ಅವ್ರಿಗೆ ಕಳ್ಸ್ಕೊಡೋದಾ ಅಥವಾ ನಾವೇ ಹೋಗಿ ರಿಜಿಸ್ಟ್ರೇಷನ್ ಮುಗ್ಸೋದಾ? ತುಂಬ ಸಾರಿ ಏನು ಮಾಡ್ತೀವಿ, ನಾವೇ ದಾನಿಗಳಿಗೆ ಇನ್ವೈಟ್ ಮಾಡ್ತೀವಿ, ಡಿಪಾರ್ಟ್ಮೆಂಟ್ಗೆ ಬನ್ನಿ, ನಾವು ಏನು ಮಾಡ್ತಾ ಇದ್ದೀವಿ ನೀವು ನೋಡಿ, ಸೊ ನೀವು ಮಾಡೋ ದಾನದಿಂದ ಎಷ್ಟು ಉಪಯೋಗಗಳಿದೆ ಅಂತ ಅವ್ರನ್ನೇ ನಾವು ಇನ್ವೈಟ್ ಮಾಡಿ ಡಿಪಾರ್ಟ್ಮೆಂಟಲ್ಲೇ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಗಿಸಿ ಅವ್ರಿಗೆ ಸಣ್ಣದಾಗಿ ಗೌರವಿಸಿ ಕಳ್ಸ್ಕೊಡ್ತೀವಿ. ಸೊ ಕಾಂಟ್ಯಾಕ್ಟ್ ನಂಬರು ಮತ್ತು ಎಲ್ಲನೂ ನಿಮ್ಮಲ್ಲಿ ಶೇರ್ ಮಾಡ್ತೀವಿ. ಯಾರಿಗೆ ಇಚ್ಛೆ ಇದ್ದಲ್ಲಿ ಖಂಡಿತ ಮುಂದೆ ಬನ್ನಿ. ಮತ್ತೆ ಹೇಳ್ತೀನಿ, ಬಹುಶಃ ದೇಹದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ. ಮುಂದೆ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ದೇಹದಾನ ಮಾಡಿ ಅಂತ.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಹೇಳಿ ಸರ್.
ಹಾಂ, ಒಂಬತ್ತು ಒಂಬತ್ತು ಎಂಟು ಆರು ಮೂರು ಎರಡು ಎರಡು ಒಂದು ಎಂಟು ಆರು
ಒಂಬತ್ತು ಒಂಬತ್ತು ಎಂಟು ಆರು ಮೂರು ಎರಡು ಎರಡು ಒಂದು ಎಂಟು ಆರು ಈ ಸಂಖ್ಯೆಗೆ ಸಂಪರ್ಕ ಅದೇ ಎಲ್ಲರೂ ಹೇಳೋ ಹಾಗೆ ಮನುಷ್ಯನ ಉಸಿರು ನಿಲ್ಲೋವರೆಗೂ ಮಾತ್ರ ದೇಹಕ್ಕೆ ಒಂದು ಜೀವ ಅಂತ.
ಸಂಪರ್ಕ ಮಾಡಿದರೆ.
ಉಸಿರು ನಿಂತ ಮೇಲೆ ಮಣ್ಣಿಂದ ಕಾಯ ಮಣ್ಣಿಂದ ಅಂತ ಹೇಳ್ತಿದ್ರು, ಮಣ್ಣಿಂದ ಬರುತ್ತೆ ಮತ್ತೆ ಮಣ್ಣಿಗೆ ಹೋಗುತ್ತೆ ಅನ್ನೋ ಥರದ ಒಂದು ಪರಿಕಲ್ಪನೆ ಇತ್ತು. ಈಗ ಸ್ವಲ್ಪ ನಮ್ಮ ವೈದ್ಯಕೀಯ ಕ್ಷೇತ್ರ ಬೆಳವಣಿಗೆ ಆದ ಆದ ಹಾಗೆ ಈ ಮೊದಲು ಬಹುಶಃ ಪ್ರಾಣಿಗಳ ದೇಹವನ್ನು ಡಿಸೆಕ್ಟ್ ಮಾಡ್ತಿದ್ರಿ ಅಂತ ಅನ್ಸುತ್ತೆ. ಈಗ ಪ್ರಾಣಿದಯಾ ಸಂಘದ ಒಂದು ಒತ್ತಾಯ ಮತ್ತು ಸರ್ಕಾರದ ಮಧ್ಯಸ್ಥಿಕೆಯಿಂದ ಅದು ನಿಂತಿದೆ. ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅದು ನಿಂತಿದೆ. ಈಗ ಮನುಷ್ಯರ ದೇಹವೇ ನೇರವಾಗಿ ವಿದ್ಯಾರ್ಥಿಗಳಿಗೆ ಸಿಗೋದ್ರಿಂದ ಇನ್ನೂ ಹೆಚ್ಚಿನ ಅನುಕೂಲಗಳು ಆಗತ್ತೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆಗಳಾಗತ್ತೆ ಅಂತ ಭಾವಿಸೋಣ. ಜೊತೆಗೆ ದೇಹದಾನ ಆದ ನಂತರ ಎಷ್ಟು ದಿವಸ ಅದನ್ನ ಡಿಸೆಕ್ಟ್ ಮಾಡಿದ ಮೇಲೇನು ನೀವು ಎಷ್ಟು ದಿವಸ ಇಟ್ಕೋತೀರಾ ಸರ್?
ಹಾ, ಈ ಪ್ರಶ್ನೆ ಸಾಮಾನ್ಯ ನಮಗೆ ಎಲ್ಲ ದಾನಿಗಳು ಕೇಳ್ತಾರೆ. ದೇಹದಾನ ಮಾಡಿದ್ವಿ, ನೀವು ದೇಹನ ಉಪಯೋಗಿಸಿದ್ರಿ, ಆಮೇಲೆ ಏನು ಅಂತ. ಸಾಮಾನ್ಯ ನಾವು ದೇಹನ ಡಿಸೆಕ್ಟ್ ಮಾಡಿದಾಗ ಪ್ರತಿಯೊಂದು ಅಂಗಗಳು ನಾವು ನಮ್ಮ ಮ್ಯೂಸಿಯಂನಲ್ಲಿ ಪ್ರಿಸರ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮ್ಮ ಮ್ಯೂಸಿಯಂ ತುಂಬ ಚೆನ್ನಾಗಿದೆ, ದಯವಿಟ್ಟು ಒಂದ್ಸಾರಿ ಬನ್ನಿ, ವಿಸಿಟ್ ಮಾಡಿ. ಸೊ ಅಂಗಗಳನ್ನ ನಾವು ಸೇವ್ ಮಾಡಿರ್ತೀವಿ ಮ್ಯೂಸಿಯಂನಲ್ಲಿ. ಇನ್ನೊಂದೇನೆಂದ್ರೆ ಪ್ರತಿ ಎಲ್ಲ ಅಂಗಗಳು ಇದೆ ನಮ್ಮ ಮ್ಯೂಸಿಯಂನಲ್ಲಿ.
ಎಲ್ಲ ಅಂಗಗಳನ್ನು ಸೇವ್ ಮಾಡ್ತೀರಾ?
ಈಗ ಮುನ್ನೂರಕ್ಕೂ ಹೆಚ್ಚು.
ಅಲ್ಲ ಸರ್, ಎಲ್ಲಾ ದೇಹದ ಅಂಗಗಳನ್ನು
ಇಲ್ಲ, ಅಂದ್ರೆ ನಾವೀಗ ಪ್ರತಿ ಸಾರಿ ದೇಹ ಡಿಸೆಕ್ಟ್ ಮಾಡಿದಾಗ ನಮ್ಗೆ ತುಂಬಾನೇ ಅಂಗಗಳು ಅಂಗಾಂಗಗಳದ್ದು ಶೇಖರಣೆ ಆಗುತ್ತೆ. ಕೆಲವು ಅಂಗಾಂಗಗಳು ನಾವು ನಮ್ಮ ಬೇರೆ ವಿಭಾಗದ ವಿದ್ಯಾರ್ಥಿಗಳು ಬಂದು ಅದನ್ನ ಕಲಿತಾರೆ. ಈಗ ಇ ಎನ್ ಟಿ ವಿಭಾಗ ಇರ್ಬೋದು, ಸರ್ಜರಿ ವಿಭಾಗ ಇರ್ಬೋದು, ಅವರು ನಮ್ಮ ಡಿಪಾರ್ಟ್ಮೆಂಟ್ಗೆ ಬಂದು ಈ ಸ್ಪೆಸಿಮನ್ ಅಥವಾ ಆರ್ಗನ್ಸ್ನ ಬಳಸ್ಕೊಂಡು ಅವ್ರು ಇನ್ನೂ ಕಲಿತಾರೆ. ಇದಾದ್ಮೇಲೆ ಕೆಲವು ಸ್ಪೆಸಿಮನ್ಗಳನ್ನ ನಾವು ಎಕ್ಸಾಮಿನೇಷನ್ಗೆ ಅಂತ ಬಳಸ್ತೀವಿ. ಹುಡುಗರು ಏನು ಕಲ್ತಿರ್ತಾರೆ ಅದನ್ನ ನಾವು ವರ್ಷದ ಕೊನೆಯಲ್ಲಿ ನಾವು ಅವ್ರಿಗೆ ಪರೀಕ್ಷೆ ಮೂಲಕ ಅವ್ರನ್ನ ಟೆಸ್ಟ್ ಮಾಡ್ತೀವಿ. ಸೊ ಅದಕ್ಕೆ ಅಂತ ನಾವು ಸ್ಪೆಸಿಮನ್ನ ಬಳಸ್ತೀವಿ, ಮ್ಯೂಸಿಯಮ್ಗೆ ಬಳಸ್ತೀವಿ, ಪರೀಕ್ಷೆಗೆ ಅಂತ ಬಳಸ್ತೀವಿ. ಎಲ್ಲಾನು ಮುಗಿದ್ಮೇಲೆ ನಮ್ಮದೇ ಬರಿಯಲ್ ಗ್ರೌಂಡ್ ಇದೆ, ತುಂಬ ಗೌರವದಿಂದ ಡಿಸೆಕ್ಟೆಡ್ ಪಾರ್ಟ್ಸ್ನ ಅಲ್ಲಿ ಬರಿ ಮಾಡ್ತೀವಿ. ಹುಡುಗರು ಅವರ ಡಿಸೆಕ್ಷನ್ ಕೊನೆ ದಿನ ಈ ಪ್ರಾಸೆಸ್ನ ಮುಗಿಸ್ತಾರೆ. ಬರಿ ಮಾಡಿ ಕ್ಯಾಡವರ್ ಅಥವಾ ದೇಹ ನಮ್ಮ ಮೊದಲನೇ ಗುರು ಅಂತ ಮತ್ತೆ ಇನ್ನೊಂದ್ಸರಿ ಅದಕ್ಕೆ ಗೌರವ ಸಲ್ಲಿಸಿ ಈ ಈ ಪ್ರಕ್ರಿಯೆಗೆ ಒಂದು ಕ್ಲೋಸರ್ನ ಸಮಾಪ್ತಿಯನ್ನ ಕೊಡ್ತಾರೆ.
ಈಗ ಸಾರ್ವಜನಿಕರಿಗೂ ಕೂಡ ಅವಕಾಶ ಇದೆ ನೋಡ್ಲಿಕ್ಕೆ ಅಂತ ಹೇಳಿದ್ರಿ ಅಲ್ವಾ? ಇರುತ್ತಾ ದೇಹ ಮಾಡೋದನ್ನು ನೋಡಬಹುದು?
ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ
ಯಾಕಂದ್ರೆ ಎಲ್ಲಿ ಏನಿದೆ ಅನ್ನುವಂತ ಒಂದು ಕುತೂಹಲ ತಿಳ್ಕೊಬೇಕು ಅಂತ ಅನ್ನೋರಿಗೆ ಬರ್ಬೋದಾ?
ಸಾರ್ವಜ-
ವಿಶೇಷವಾಗಿ ಏನಾದ್ರು ಪರ್ಮಿಷನ್ ಏನಾದ್ರು ತಗೊಂಡು?
ಇಲ್ಲ, ಸಾರ್ವಜನಿಕರಿಗೆ ನಮ್ಮ ಮ್ಯೂಸಿಯಂ ಯಾವತ್ತೂ ತೆರೆದಿದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಅವರು ಕಾಲೇಜು ವರ್ಕಿಂಗ್ ಅವರ್ಸ್ ಅಲ್ಲಿ ಬಂದು ನೋಡ್ಬೋದು. ನಮಗೆ ತುಂಬಾ ಶಾಲೆಗಳಿಂದ ಮಕ್ಳುಗಳು ಬರ್ತಾರೆ. ತುಂಬಾ ಜನ ಬಂದಾಗ ಅಫಿಷಿಯಲಿ ಒಂದು ಲೆಟರ್ ಕಳಿಸ್ತಾರೆ, ನಾವು ಅವಾಗ ವ್ಯವಸ್ಥೆ ಮಾಡ್ತೀವಿ. ಒಬ್ಬ ಟೀಚರು ಅವರು ಮಕ್ಳ ಜೊತೆ ಇರ್ತಾರೆ, ಅವ್ರಿಗೆ ಪೂರ್ತಿ ಮ್ಯೂಸಿಯಂ ಟೂರ್ ಮಾಡ್ತಾರೆ, ಪ್ರತಿ ಸ್ಪೆಸಿಮನ್ ಅಥವಾ ಆರ್ಗನ್ ಬಗ್ಗೆ ಹೇಳ್ಕೊಡ್ತಾರೆ.
ಸೊ ಶಾಲೆಗಳಿಂದ ನಾವು ನಿಮ್ಮ ಮಾಧ್ಯಮದ ಮೂಲಕ ನಾವು ಇನ್ವೈಟ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನ ಕರ್ಕೊಂಡು ಬನ್ನಿ. ದೇಹದ ರಚನೆ ಬಗ್ಗೆ ಅವ್ರಿಗೆ ಕುತೂಹಲ ಮೂಡುತ್ತೆ. ಜೊತೆಗೆ ನಮ್ಮ ಹಾಸ್ಪಿಟ್ಲಿಗೆ ಯಾರು ಬರ್ತಾರೆ ಸಾರ್ವಜನಿಕರು, ಅವ್ರಿಗೆ ಮುಕ್ತ ಪ್ರವೇಶಕ್ಕೆ ಅವಕಾಶ ಇದೆ, ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ.
ಹ್ಮ್ ತುಂಬಾ ಧನ್ಯವಾದಗಳು ಸರ್. ಯಾಕಂದ್ರೆ ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ತೀವಿ, ಬಯಾಲಜಿಲಿ ಬರುತ್ತೆ ರಿಪ್ರೊಡಕ್ಟಿವ್ ಸಿಸ್ಟಮ್ ಬಗ್ಗೆ ಇರ್ಬೋದು ಅಥವಾ ದೇಹದ ಬೇರೆ ಬೇರೆ ಭಾಗಗಳ ಬಗ್ಗೆ, ಅದು ಅಲ್ಲಿಗೆ ಮುಗಿಯುತ್ತೆ. ಓದ್ತೀವಿ, ಥಿಯರಿ ಓದ್ತೀವಿ, ಆಮೇಲೆ ಎಕ್ಸಾಮ್ ಬರೆದ್ರೆ ಮುಗೀತು ಅನ್ನೋ ಥರ ಆಗುತ್ತೆ. ಆದರೆ ಮನುಷ್ಯ ನಿರಂತರವಾಗಿ ನಾವು ದೇಹದ ಜೊತೆಗೇ ಬದುಕೋದ್ರಿಂದ ಬೇರೆ ಬೇರೆ ಅಂಗಗಳ ಕೆಲಸ ಕಾರ್ಯಗಳು ಏನಿದೆ ಮಿನಿಮಮ್ ನಾವು ಅಷ್ಟು ತಿಳ್ಕೊಬೇಕು ಅಂತ ಅನಿಸುತ್ತೆ.
ಹೌದು.
ಯಾವ ದೇಹ ಏನು ಕೆಲಸ ಮಾಡುತ್ತೆ, ರಕ್ತ ಎಲ್ಲಿ ಶುದ್ಧಿ ಆಗುತ್ತೆ, ಹಾರ್ಟ್ ಏನು ಕೆಲಸ ಮಾಡುತ್ತೆ, ಕಿಡ್ನಿ ಏನು ಕೆಲಸ ಮಾಡುತ್ತೆ, ಈ ಥರದ ಅಂದರೆ ಮೆಡಿಕಲ್ ಓದ್ತಾ ಇರುವಂತಹ ಮಕ್ಕಳಿಗಲ್ಲದೆ ಬೇರೆ ಮಕ್ಕಳಿಗೆ ಈ ಥರದ್ದು ಗೊತ್ತಿರಲ್ಲ. ನೀವು ಬಂದಾಗ ಅವ್ರಿಗೆ ಮಾರ್ಗದರ್ಶನ ಕೂಡ ಮಾಡ್ತೀವಿ ಅಂತ ಹೇಳ್ತೀರಾ.
ಖಂಡಿತ.
ಮೊದಲೇ ಪರ್ಮಿಷನ್ ತೊಗೊಂಡು ಬಂದರೆ ತುಂಬ ಒಳ್ಳೆಯ ಕೆಲಸ ಇದು. ಈ ಥರದ್ದು ಒಂದು ವ್ಯವಸ್ಥೆ ಇದೆ ಅಂತ ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ. ಗೊತ್ತಾದವರು ಬಂದು ವಿಸಿಟ್ ಮಾಡಲಿ ಅಂತ ನಾವು ಕೂಡ ಆಶಿಸ್ತಾ, ಇಷ್ಟೊತ್ತು ದೇಹದಾನದ ಬಗ್ಗೆ, ನಾವು ದೇಹದಾನ ಅಂದ ತಕ್ಷಣ ಏನು ದೇಹ ಬಂದು ತಗೊಂಡು ಹೋಗ್ತಾರೆ ಅಲ್ಲಿಗೆ ಮುಗೀತು ಅಂತ ಅಷ್ಟೇ ಅಂದ್ಕೊಂಡಿರ್ತೀವಿ. ಸೊ ಅದ್ರ ಬಗ್ಗೆ ಆಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಭಾಳ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದ ತಮಗೆ.
ಧನ್ಯವಾದಗಳು, ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಸ್ತೆ.
ಆದಿಚುಂಚನಗಿರಿ ಆರೋಗ್ಯವಾಣಿಯಲ್ಲಿ ಇದುವರೆಗೆ ದೇಹದಾನ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ತೇಜಸ್ ಎಚ್ಎಲ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.